ಅವಾಗ ಹೇಳಿದ್ರೆ ಅದನ್ನ ಉಣ್ತಿದ್ವಿಲ್ಲ. ಗಾಯ್ಸ್, ಗಾಡಿಲಿ ಸೈಡ್ ಹಾಕ್ಬಿಟ್ಟು ಇವಾಗ ಕೈ ಕಾಲು ಮಕ್ಕ ತಕೊಂಡು ಕಾಯ್ತಾನ ಹೇಳ. ಏನು ಮಾಡಕತ್ತಿ ಸಾನ್ವಿ? ಚಲಾಕತ್ಯಾನ? ಎಸ್, ನಮ್ಮೂರಲ್ಲಿ ದನ ಮೇಯ್ಸೋದು ಬೇಕಾಗಿಲ್ಲ, ಆರಾಮ ಅವ ಈಜಾಡ್ಕೊಂಡು ಹೋಗ್ತಾವ. ಹಾಯ್, ಹಲೋ, ನಮಸ್ಕಾರ ಎಲ್ಲರೂ. ಹೆಂಗದಿರಿ? ಎಲ್ಲರೂ ಚಂದದಿರಿ ಅಂತ ಲಾಗನ ಸ್ಟಾರ್ಟ್ ಮಾಡಕತ್ತಿ.
ಎಲ್ಲಿಗೆ ಹೊಂಟಿವಿ ಅಂತ ಕೇಳ್ತಿರಲ್ಲ, ಎಲ್ಲಿಗೆ ಹೊಂಟಿವಿ?
ನಾವು ಮನೆ ದೇವ್ರಿಗೆ ಹೊಂಟಿವಿ.
ಮನೆ ದೇವ್ರಿಗೆ ಹೊಂಟೀವಿ.
ನಮ್ಮ ಫ್ಯಾಮಿಲಿ ಎಲ್ಲರೂ ಹೊಂಟಿವಿ. ನನ್ನ ಟಾಟಾ ಏಸಿ ತಗೊಂಡು ಹೊಂಟಿವಿ ಎಲ್ಲರೂ. ಹೆಂಗೆ ಹೆಂಗಿರುತ್ತೆ ಜರ್ನಿ ಎಲ್ಲ ತೋರಿಸ್ತೀವಿ, ಬರ್ರಿ.
ಅಂದ್ರೆ ಇವ್ರ ಮನೆಗೆ ಬಂದ್ಮೇಲೆ ಫಸ್ಟ್ ಟೈಮ್ ಹೊಂಟೀನಿ ನಾನು. ಅವ್ರ ಮನೆ ದೇವ್ರಿಗೆ ಹೋಗಿರ್ಲಿಲ್ಲ.
ಕನಕಪ್ಪ ದೇವರು, ನಮ್ಮ ದೇವ್ರ ಹೆಸರು ಕನಕಪ್ಪ ಸ್ವಾಮಿ. ಈಗ ಅಲ್ಲಿ ಕನಗಿರಿಗೆ ಹೊಂಟೀವಿ ನಾವು. ಕನಗಿರಿಯಾಗಿರೋ ದೇವ್ರದ. ಬರ್ರಿ ಎಲ್ಲರೂ, ಅಲ್ಲಿಗೆ ಹೊಂಟೀವಿ. ಜರ್ನಿ ಎಲ್ಲ ನಮ್ಮ ಟಾಟಾ ಏಸಿ.
ಗಾಡಿಯಾಗ.
ಗಾಡ್ಯಾಗ ಎಲ್ಲ ನಮ್ಮ ಸ್ವಂತ ಗಾಡಿ ಐತೆ ನಮ್ದು, ಅದ್ರಾಗ ಹೊಂಟೀವಿ.
ಮೊದ್ಲು ಅಲ್ಲೇ ಇತ್ತು, ಇವಾಗ ಇಲ್ಲಿ ಊರಾಗ ಬಿಟ್ರಲ್ಲ, ಗಾಡಿನ ತೋರಿಸ್ತೀವಿ ನೋಡ್ರಿ.
ಬರ್ರಿ, ಗಾಡ್ಯಾಗ ಎಲ್ಲ ಹೋಗ್ರಿ.
ಇಲ್ಲ ನೋಡ್ರಿ ನಮ್ಮ
ಸಾನಿ ಭಾಳ ತರಲೆ ಮಾಡಕತ್ತಲ್ಲ ಇಲ್ಲಿ ಬಂದಾಲಿಂದ.
ಕಿವ್ಯಾಗೇನೋ ಜಗ್ಗದು, ಅದು ಜಗ್ಗದು.
ಏ ಡಿಸ್ಕುಮ್.
ನೋಡ್ರಿ.
ಏ ಡಿಸ್ಕುಮ್, ಏ ಡಿಸ್ಕುಮ್ ಡಿಸ್ಕುಮ್, ಏ ಟ್ರಕ್ ಟ್ರಕ್, ಏ ಟ್ರಕ್ ಟ್ರಕ್.
ನೀರ್ ಚೇಂಜ್ ಆಗ್ಬಿಟ್ಟ ಆಕಿಗೆ ಒಂಥರ ಮುಖ ಎಲ್ಲ ಇದಾಗ್ಬಿಟ್ಟದ ಅವ್ರಿಬ್ರದ್ದು. ನೋಡ್ರಿ ಹೆಂಗೈ.
ಬರ್ರಿ ಹೋಂಬ್ರಿ. ಅಲ್ಲೇ ಇದ್ದಿರ್ತೀವಲ್ಲ, ಹಂಗಾಗಿ ಸ್ವಲ್ಪ ಇದಾಗ್ಬಿಟ್ಟತಿ. ಕಂಟಿನ್ಯೂ ಇಲ್ಲೇ ಇದ್ರೆ ಏನಾಗಲ್ಲ, ಹಚ್ಚಿ ಬಂದ್ಬಿಡ್ತಾವ ನೀರು. ಈಗ ಅಲ್ಲಿದ್ದು ಇಲ್ಲಿ ಬಂದ್ರೆ ಹಂಗಾತವ, ಶೆಕೆ ಶೆಕೆ.
ಅಲ್ಲಿ ಹೋಗಿ ಸಿಗಂ ಬರ್ರಿ.
ಇದೆ ನೋಡ್ರಿ, ಇದೇ ಗಾಡ್ಯಾಗ ಹೊಂಟಿವಿ. ಇಲ್ಲೊಂದು ಪೂಜಾರಿ ಕಪ್ಪಟ ಐತೆ. ಹಣ್ಣು ತಗೊಂಡಿವಿ, ಮಾನೆಕಾಯಿ. ಯಾಕನಕ?
ಯಾಕನಕ ಮತ್ತೆ ಯಾರು?
ಮತ್ತೆ ಯಾರು ಬೇಕು ನಿನಗೆ?
ನಿಮ್ಮ ತಮ್ಮರೇ.
ಅದ ಮನ್ಯಾಗ.
ಕರೆದ.
ಗಾಡಿ ತೋರಿಸ್ತೀವಿ ನೋಡ್ರಿ. ಬೆಂಗಳೂರು ಇದೇ ಗಾಡಿ ಇಲ್ಲಿ ತಗೊಂಡ್ಬಂದ್ಬಿಟ್ಟಿದೆ. ನನ್ನ ಸಾನಿ ನೋಡ್ರಿ ಅಂಕುತ್ತ.
ಓಡ್ಸ ರೋಡ್ ಸಿಂಗ್.
ನೋಡ್ರಿ, ಇದೆ ಟಾಟಾ ಏಸಿ.
ಓಡ್ಸ್ ಮಮ್ಮಿ.
ಅಲ್ಲಿ ಇತ್ತಿದೆ, ಇಲ್ಲಿ ತಗೊಂಬಂದೆ.
ಗಾಡಿ ಓಡಿಸ್ತಿ? ಹೆಂಗ್ ಓಡಿಸ್ತೆ? ಹೆಂಗೆ? ಇನ್ನೊಂದ್ಸಲ ಅಣ್ಣ, ಇನ್ನೊಂದ್ಸಲ ಅಣ್ಣ ಮಮ್ಮಿಗ. ನೋಡ್ರಿ ನೋಡ್ರಿ, ಗಾಡಿ ಹೆಂಗೆ ಓಡ್ರಿ. ಇನ್ನೊಂದ್ಸಲ ಓಡಿಸ್ಗ. ಏ ಮಮ್ಮಿಗ, ಓಯ್, ಹೆಂಗೆ ಓಡಿಸ್ತಿ ಗಾಡಿ?
ಏನ? 500. ಹಾಯ್ ಗಾಯ್ಸ್, ನಾವು ದೇವಸ್ಥಾನಕ್ಕೆ ಹೊಂಟಿದ್ದೀವಿ. ಯಾವುದು ಅಂದರೆ ಕಣಿಗೇರಿ ಅಂತ. ಅವರು ನಮ್ಮವ್ವ, ಇವರು ನಮ್ಮ ಅಕ್ಕ, ಇವ್ರು ನಮ್ಮ ದಡಮ್ಮ, ನಮ್ಮ ದಡಪ್ಪ, ನಮ್ಮಣ್ಣ. ಅಲ್ಲಿ ನಮ್ಮಣ್ಣ ಅದಾನೆ ಗಾಡಿ ಹತ್ರ. ಅಲ್ಲಿ ನಮ್ಮ ಅಜ್ಜಮ್ಮ ಅದಾವ, ನಮ್ಮ ಸಾನು. ಇಷ್ಟೇ ಹೊಂಟಿದ್ದೀವಿ ನಾವು ಎಲ್ಲರೂ ಸೇರಿ. ಅಲ್ಲಿ ಹೋಗಿ ತೋರಿಸ್ತೀನಿ ಬನ್ನಿ.
ನಮ್ಮ ಸಾನಿ ಮುಂದೆ ಕೂತವ್ರು. ಚನ್ನೋ ನೋಡ್ರಿ. ಅವರೆಲ್ಲರೂ ಹಿಂದೆ ಕೂತಾರ.
ಹಲೋ ಗಾಯ್ಸ್, ಸಾಣಿ ನೋಡ್ರಿ, ಸಾಣಿ ಹೆಂಗ್ ಕುಂತಾಳ.
ಆಕಿಗೆ ಮುಂದೆ ನೋಡೋದಿಲ್ಲ. ಹಿಂದೆ ಕುಂತಿದ್ದೇವ್ ನಾವು, ಅಳಕತ್ತೇಳು, ಮುಂದೆ ಬಂದೇವ್ ಮತ್ತೆ.
ಎಲ್ಲಾರು ಹಿಂದ ಕುಂತಾರ ನಮ್ಮ ಫ್ಯಾಮಿಲಿ. ಮುಂದೆ ನಾ ಓಡ್ಸಕ್ ಬಂದೀನಿ.
ಆಕಿಗೆ ಎದ್ ನಿಂದ್ರ ಅಂದ್ರ ಕುಂದಿರ್ತಾಳ ಅಂತ ನೋಡ್ರಿ. ಆಕಿಗೆ ಹಿಂಗಿರ್ಬೇಕು. ಹಿಂದ ಮಕ್ಕಂದ ಅಂತೇಳಿ ಹಿಂದೆ ಹೋಗಿವಿ, ಅಳದೇ ಅಳಕತ್ತ.
ಹಿಂದೆ ಹೋದ್ರ ಮಕ್ಕಂದಿಲ್ಲ ಆಕಿ. ಮತ್ತೆ ಮುಂದಕ್ಕೆ ಬಂದಾಳ. ಮುಂದೆ ಬಂದೀವಿ, ಇವಾಗ ಹೊಂಟೀವಿ. ಬರ್ರಿ, ನಮ್ಮ ಫ್ಯಾಮಿಲಿ ಎಲ್ಲ ಪರಿಚಯ ಮಾಡಿಸಿ ನಿಮಗೆಲ್ಲ, ನೋಡಿರ್ತೀರ ವಿಡಿಯೋದಲ್ಲಿ. ಇವಾಗ ದೇವಸ್ಥಾನಕ್ಕೆ ಹೊಂಟೀವಿ, ಬರ್ರಿ. ಎಲ್ಲ ಹೆಂಗ ನಮ್ಮ ಮನೆ ದೇವ್ರು ಅಂತ ಎಲ್ಲ ತೋರಿಸ್ತೀವಿ. ಸಾನ.
ದೇವಸ್ಥಾನಕ್ಕೆ ಹೋಗಿ ಸಿಗಂ ಬರ್ರಿ.
ಗಾಯ್ಸ್, ಹೊಂಟಿವಿ, ಎಲ್ಲ ಇದ್ರ ತಕದೀವಿ. ಇನ್ನ ಸ್ವಲ್ಪ ದೂರ ಐತೆ. ಸಾಣಿಗೆ ನೀರಡಿಕೆ ಆಗೈತಂತ. ಆಕೆ ಬೂವ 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 ಅನ್ನೋದು ಕಲ್ತಾಳೆ ಇವಾಗ. ದಿನ ಒಂದೊಂದು ಒಂದೊಂದು ಕರೆಯಕೈತಲ್ಲ ಸಾನ್ವಿ. ಫ್ಯಾಮಿಲಿಯಿಂದ ಕುಂತೈತಿ. ಅವರೆಲ್ಲ ಒಬ್ಬೊಬ್ರನ್ನ ತೋರಿಸ್ತೀನಿ ನಾನು. ಸದ್ಯಕ್ಕೆ ನಾನು ಮತ್ತು ಅಷ್ಟು ಕುಂತೀವಿ ಇಲ್ಲಿ. ಬರ್ರಿ, ಇಲ್ಲೊಂದು ಕೆರೆ ಬರ್ತಾನ. ಇಲ್ಲೇ ಕಂಟಿನ್ಯೂ ಗಾಡಿ ಓಡಿಸ್ತಿದೆ. ಮೈಲಾಪುರ ಇದು, ಮೈಲಾಪುರ ಕಲೆ ಬರುತ್ತೆ ಇಲ್ಲಿ ಮುಂದೆ. ಏ ಬಂಗಾರ್ಯ, ಓನ್ ಬೇಕಮ್ಮ? ಓನ್ ಬೇಕಾ? ಹೂವ ಬೇಕನಾ? ಗಾಯ್ಸ್, ನೋಡಿ ಹೆಂಗಿದೆ ಲೊಕೇಶನ್. ಸೈಡ್ ನೋಡಿ, ಗುಡ್ಡ ಬೆಟ್ಟ.
ಆ ಸೈಡ್ ನೋಡಿ, ನಮ್ಮ ಮೂರ್ ಸೈಡ್ ಬಂದ್ರೆ ಬರೀ ಇಂಥವ ಎಲ್ಲ ಹಸಿರು ಹಸಿರು ಹಸಿರು. ಈ ಸೈಡ್ ಎಲ್ಲ ಹಸಿರು ಹಸಿರು ಕಾಣ್ತಾವ. ಆ ಸೈಡ್ ಗುಡ್ಡ.
ಬಾಂಗೆ ನೀನ. ಇಲ್ಲೊಂದು ದೇವಸ್ಥಾನಕ್ಕೆ ಬಂದೀವಿ. ಇಲ್ಲೊಂದು ಸೈಡ್ ಹೋಗೋ ದಾರಿಗೆ ಮತ್ತೆ ಕೈ ಮುಕ್ಕೊಂಡು ಹೋಗಂತ ಬಂದೀವಿ. ಗಾಳಿ ದುರ್ಗಮ್ಮ. ನಮ್ಮ ಹೊಂಟ ಮನೆಯಿಂದ ನೋಡ್ರಿ, ಸುತ್ತನ ಕಡೆ ಹೆಂಗೈತೆ ಹೆಂಗೆಲ್ಲ. ಇದೇ ದೇವಸ್ಥಾನ. ಗಾಡಿ ನಿಲ್ಸಿ. ಓಕೆ ಗಾಯ್ಸ್, ಎಲ್ಲ ಮುಗಿಸ್ಕೊಂಡು ಮತ್ತೆ ಹೊಂಟೀವಿ. ಬರ್ರಿ ಹೋಗೋಣ. ಬರ್ರಿ ಇವ್ ಹೋಮ್ರಿ. ಇಲ್ಲಿ ಹೋಗೋ ದಾರಿಗೆ ದೇವಸ್ಥಾನ ಹತ್ರ, ಅದಕ್ಕೆ ಕೈ ಮುಕ್ಕೊಂಡು ಹೋಗೋಣ ಅಂತ ನಿಲ್ಸಿದ್ದೆ. ಬರ್ರಿ, ಮತ್ತೆ ಹೋಗೋಣ. ಗಾಯ್ಸ್, ಎಲ್ಲ ಟೋಟಲಿ ಬಂದು ಇದ್ರ ಹತ್ರ ನಮ್ಮ ಗಾಡಿ ನಿಂದ್ರಿಸಿವಿ. ನಿಂದ್ರಿಸಿ ಕೈ ಕಾಲು ಮುಖ ತೊಳ್ಕೊಂಡು ಹೋಗ್ಬೇಕು. ಇದೇ ದೇವಸ್ಥಾನ, ಕನಕಪ್ಪನ ದೇವಸ್ಥಾನ. ಗಾಯ್ಸ್, ಗಾಡೀಲಿ ಸೈಡ್ ಹಾಕ್ಬಿಟ್ಟು ಇವಾಗ ಕೈ ಕಾಲು ಮುಖ ತಕೊಂಡು ಕಾಯ್ತಾನ ಕುಯ್ಯಳ. ಹೋಮ ಒಳಕ. ಬರ್ರಿ, ಒಳಗೆ ಹೋಮ್ರಿ. ಒಳಗೆ ಎಲ್ಲೆಲ್ಲ ಹೆಂಗೆ ಹೆಂಗೈತಿ ಹೆಂಗೇನಿಲ್ಲ ಅಂತೆಲ್ಲ ತೋರಿಸ್ತೀವಿ.
ಹಲೋ ಗಾಯ್ಸ್, ಇಲ್ಲೇನೋ ಮೀಟಿಂಗ್ ಮಾಡಕತ್ತಾರ. ಒಳಗೆ ಹೋಗೋದಿತ್ತು. ಬರೀ ಇಲ್ಲೇ ನಿಂದಿರ್ತಾರೆ. ಮನ್ಯಾಗ ಒಂದು ಸ್ವಲ್ಪ ಲೇಟ್ ಮಾಡ್ತಾರೆ. ಇಲ್ಲ ಅನ್ಸುತ್ತೆ. ದೇವ್ರ ತೋರಿಸ್ತೀನಿ ನೋಡಿ guys. ಇದೆ ಅಂತ ನಾನು ಫಸ್ಟ್ ಟೈಮ್ ಬಂದೀನಿ ಇಲ್ಲಿಗೆ.
ಇಟ್ಕೊಂಡೇನ?
ಇಟ್ಕೊಂಡು ಹೂವು ಇಡಕ್ಕೆ ಬಂದ ನೋಡ್ರಿ. ಇದೇ ದೇವಸ್ಥಾನ ಅಂತ ನೋಡ್ರಿ ಹಿಂಗೆ. ಇಲ್ಲಿನ ದೇವ್ರ ಹೇಳಿದ ದೇವಸ್ಥಾನ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಬಂದೀನಿ. ಒಳಗೆ ಅದೆಲ್ಲ ಪ್ಯಾಕ್ ಮಾಡಿಬಿಟ್ರ.
ನಮಗೆ ಮಸ್ತ್ ರೀ.
ಇದ್ರ ಮ್ಯಾಕ್ ಮಾಡ್ಸೋಣ. ಕರೆಕ್ಟ್ ಹಂಗೇನು ಹಚ್ಕೊಂಡು ಓಡೋದ್ರ ಹಂಗೆ ಕೊಡ್ರಿ, ರಿಟರ್ನ್ ಕೊಡ್ರಿ, 10 ರೂಪಾಯಿ ಕೊಡ್ರಿ.
ಒಳ್ಳೆ ಬರತ್ತ ಕೊಡ್ತೀವಿ. ಸ್ವಾಮಿ ಒಳಗೆ ಎಂಟ್ರಿ ಆದೀವಿ. ನೈಸ್. ತುಂಬ ದಿನ ಆದ್ಮೇಲೆ ಮತ್ತೆ ಬರಕತ್ತೀನಿ.
ಒಂದ್ ಕಡೆ ಗಿಡ, ಒಂದ್ ಕಡೆ.
ಸಾಕು. ಏ, ಸುಮ್ಮನೆ ಕೂತ್ರ ಅಲ್ಲಿಗ. ಇಲ್ಬೇಕ ಹಂಗಾರೆ ಯಾಕಂದ್ ನೋಡು, ಇದು ಅಕ್ಕ ನೋಡಲ್ಲ, ತಲೆ ಬಗ್ಸ್ತದೆ.
ನೋಡ.
ಗೈಸ್, ಫೋಟೋ ಗೀಟೋ ಎಲ್ಲ ತೆಗ್ಸ್ಕೊಂಡ್ವಿ. ತೆಗ್ಸ್ಕೊಂಡು ಇಲ್ಲಿ ಪ್ರಸಾದ ಕೊಡ್ತಾರಂತ, ಪ್ರಸಾದ ನೋಡಕ್ಕೆ ಹೊಂಟೀವಿ ತಿನ್ನಕಂತ. ಒಳಗೆ ಬಂದೀವಿ, ಪ್ರಸಾದ ಐತಂತ. ಬರ್ರಿ, ಎಲ್ಲ ಊಟ ಮಾಡಿ ಪ್ರಸಾದ ಇಡ್ಸ್ಕೊಂಬಂದೀವಿ. ಏನು ಮಾಡಕತ್ತಿ ಸಾನ್ವಿ? ಚಲಾಕತ್ತೇನಾ? ಉಣ ಅಂದ್ರೆ ಏನು ಮಾಡಕತ್ತಿ? ಅಲ್ಲೆಲ್ಲ ಏನಿಲ್ಲ. ಎಸ್, ನಮ್ಮೂರಲ್ಲಿ ದನ ಮೇಯ್ಸೋದು ಬೇಕಾಗಿಲ್ಲ, ಆರಾಮ ಅವ ಈಜಾಡ್ಕೊಂಡು ಹೋಗ್ತಾವ ನೋಡ್ರಿ ಅಲ್ಲಿ.
ಏನು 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 ಮಾಡ್ತಿ? ಹಾಂ, ಏನು ಮಾಡಕತ್ತಿ? ಹೋಗ್ತಾ ಅವನು ಓಡಿಸ್ತಾ ಓಡಿಸ್ತಾ ಮಮ್ಮಿ? ಓಡಿಸು ಓಡಿಸು.